ಬೆಂಗಳೂರಿನ ಸೂಪರ್ ಸ್ಟಾರ್ ಹೋಟೆಲ್ ಒಂದರಲ್ಲಿ ಇವರೇ ದೇವರು, ಖ್ಯಾತ ಗಣ್ಯರು ಹಾಗೆ ಸಿನಿಮಾ ನಟರು ತಂಗುವಂತಹ ಹೋಟೆಲ್ನ ಎಂಟ್ರಿಯಲ್ಲಿದೆ ಈ ದೇವರ ಫೋಟೋ. ಈ ಸೂಪರ್ ಸ್ವಾಮಿಗೆ ಅಡ್ಬಿದ್ದೆ ಹೋಟೆಲ್ಗೆ ಹೋಗ್ಬೇಕಂತೆ, ಒಳಗಡೆ ಎಂಟ್ರಿ ಕೊಡ್ಬೇಕಂತೆ. ಹಾಗಿದ್ರೆ ಸ್ಟಾರ್ ಹೋಟೆಲ್ನ ಮುಂದೆ ಇರುವಂತಹ ಈ ಪವರ್ಫುಲ್ ದೇವರು ಯಾರು ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ. ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಈಶ್ವರನೂ ಅಲ್ಲ, ದೇವಿಯೂ ಅಲ್ಲ, ಗಣಪತಿನೂ ಅಲ್ಲ, ಜೀಸಸ್ಸು ಅಲ್ಲ, ಅಲ್ಲಾನೂ ಅಲ್ಲ. ಹಾಗಾದ್ರೆ ಯಾರಿವ್ರು? ದೃಶ್ಯಗಳಲ್ಲಿ ನಿಮ್ಗೆ ಗೊತ್ತಾಗ್ತಾ ಇದೆ. ಉದ್ಭವ ಮೂರ್ತಿಯಂತೂ ಅಲ್ವೇ ಅಲ್ಲ ಇವರು, ಮತ್ಯಾರು ಅಲ್ಲ, ನಿತ್ಯಾನಂದ ಸ್ವಾಮೀಜಿ. ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ವಿರಾಜಮಾನರಾಗಿ ಆಸನದಲ್ಲಿ ಕೂತಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಕುಖ್ಯಾತ ಬಿಡದಿಯ ನಿತ್ಯಾನಂದ ಸ್ವಾಮಿನೇ, ಇವ್ರಿಗೇನೆ ಪ್ರತಿನಿತ್ಯವೂ ಕೂಡ ಪೂಜೆಯನ್ನ ಸಲ್ಲಿಸಿ ನಮಸ್ಕಾರ ಮಾಡ್ಕೊಂಡು ಒಳಗಡೆ ಹೋಗ್ಬೇಕಂತೆ. ಹೆಚ್ ಎಲ್ ಬಳಿ ಇರುವಂತಹ ಈ ಸ್ಟರ್ಲಿಂಗ್ ಮ್ಯಾಕ್ ಹೋಟೆಲ್ನಲ್ಲಿ ನಿತ್ಯಾನಂದ ವಿಗ್ರಹವನ್ನ ಪ್ರತಿಷ್ಠಾಪನೆ ಕೂಡ ಮಾಡಲಾಗಿದೆ. ಎರಡು ತ್ರಿಶೂಲದ ಮಧ್ಯೆ ದೊಡ್ಡ ಆಸನದಲ್ಲಿ ನಿತ್ಯಾನಂದ ಸ್ವಾಮೀಜಿಗೆ ದಿನನಿತ್ಯವೂ ಕೂಡ ಪೂಜೆಯನ್ನ ಸಲ್ಲಿಸಿ ತದನಂತರ ಪ್ರತಿಯೊಬ್ಬರು ಕೂಡ ಒಳಗಡೆ ಹೋಗ್ಬೇಕಂತೆ. ಬಿಡದಿಯ ನಿತ್ಯಾನಂದ ಸ್ವಾಮೀಜಿಗೆ ಇಲ್ಲಿ ನಿತ್ಯ ಪೂಜೆ ಕೂಡ ಪ್ರತಿದಿನವೂ ಕೂಡ ನಡೆಯುತ್ತಂತೆ. ಇನ್ನಷ್ಟು ಡೀಟೇಲ್ಸ್ ಅನ್ನ ಕಲೆ ಹಾಕೋಣ. ನೇರ ಸಂಪರ್ಕದಲ್ಲಿ ಪವಿತ್ರ ಆದರೆ. ಪವಿತ್ರ, ಯಾವ ಸೀಮೆ ಸ್ವಾಮೀಜಿ ಅಂತ ಇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕಂತೆ? ವ್ಯಕ್ತಿ ಪೂಜೆ ಏನೋ ಜೋರಾಗಿ ನಡೀತಾ ಇದೆಯಲ್ಲ, ಏನ್ ಕತೆ ಅಂತ?
ಆ, ಶಕುಂತಲಾ, ಇದು ನಿಜಕ್ಕೂ ಕೂಡ ಒಂದ್ ರೀತಿ ಅಚ್ಚರಿ ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆಗೆ ಆ ಒಂದು ಹೋಟೆಲ್ಗೆ ಎಂಟ್ರಿ ಆಗ್ತಾ ಇದ್ದಂತೆ ಆ ನಿತ್ಯಾನಂದ ಸ್ವಾಮೀಜಿಯ ಪ್ರತಿಮೆಯನ್ನ ನೋಡಿ ಎಂತವ್ರಿಗೂ ಕೂಡ ನಗು ಬರದೇ ಇರಲ್ಲ. ಸಾಮಾನ್ಯವಾಗಿ ಆಯಾಯ ಮಾಲೀಕತ್ವ ಯಾರಿರ್ತಾರೆ, ಆಯಾಯ ಧರ್ಮದವರ ಮಾಲೀಕತ್ವ ಯಾರಿರ್ತಾರೆ, ಅವರವರ ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ ಸಾಮಾನ್ಯವಾಗಿ. ಆದ್ರೆ ಸ್ಟೆರ್ಲಿಂಗ್ ಮ್ಯಾಕ್ ಅನ್ನುವಂತಹ ಹೋಟೆಲ್ ನಲ್ಲಿ ಮಾತ್ರ ಇರುವಂತದ್ದು ನಿತ್ಯಾನಂದ ಅವರ ಆಳೆತ್ತರದ ಪ್ರತಿಮೆ. ಸಾಮಾನ್ಯವಾಗಿ ಪ್ರತಿಮೆ ಇದ್ರೂ ಪರವಾಗಿರ್ತಿರ್ಲಿಲ್ವೇನೋ, ಅದ್ರಲ್ಲಿ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು, ಎರಡು ತ್ರಿಶೂಲದ ಮಧ್ಯ ನಿತ್ಯಾನಂದ ಸ್ವಾಮೀಜಿಯನ್ನ ಪ್ರತಿಷ್ಠಾಪನೆ ಮಾಡಿರುವಂತದ್ದು. ಅಷ್ಟೇ ಅಲ್ಲ, ಅಲ್ಲಿ ನಿತ್ಯ ಪೂಜೆ ನಡೆಯುತ್ತೆ ಅನ್ನುವಂಥದ್ದಕ್ಕೆ ಆ ಒಂದು ಪ್ರತಿಮೆಯ ಮುಂಭಾಗ ಕಲಶವನ್ನ ಇಟ್ಟಿದ್ದಾರೆ, ಜೊತೆಗೆ ಕುಂಕುಮವನ್ನ, ಅರಿಶಿಣ ಕುಂಕುಮ ಎರಡನ್ನ ಕೂಡ ಇಟ್ಟಿದ್ದಾರೆ. ಬಹುಶಃ ಅದು ಅವರ ಓನರ್ ಏನಿದ್ದಾರೆ ಅವರು ನಿತ್ಯಾನಂದ ಸ್ವಾಮೀಜಿಯ ಅನುಯಾಯಿಗಳು ಅಂತ ಅನ್ಸುತ್ತೆ. ಆದ್ರೆ ಇದು ಒಂದು ರೀತಿ ನಗುವನ್ನ ತರಿಸುತ್ತೆ. ಜೊತೆಗೆ ಹೀಗೂ ಇರ್ತಾರ ಜನ, ಇಂತಹ ಸ್ವಾಮೀಜಿಗಳನ್ನ ನಂಬುವವರು ಇರ್ತಾರಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡುತ್ತೆ.
ಅಂದ್ರೆ ಪವಿತ್ರ, ಎಷ್ಟು ದಿನಗಳಿಂದ ಈ ರೀತಿ ಪೂಜೆಗಳು, ಈ ರೀತಿ ಮಂಟಪ ಕ್ರಿಯೇಟ್ ಮಾಡಿ ಪೂಜೆ ನಡೀತಾ ಇದೆ?
ಜನರಿಗೆ ಒಂದ್ ರೀತಿ ಮುಜುಗರ ಅಲ್ಲಿ ಹೋಗೋದು ಸಾಮಾನ್ಯವಾಗಿ.
ಹಾಗೆ ಜನರು ಬರುವಂತವ್ರು ಇದಕ್ಕೆ ಸಮ್ಮತಿ ಸೂಚಿಸ್ತಾ ಇದ್ದಾರಾ ನಮಸ್ಕಾರ ಮಾಡ್ಕೊಂಡು ಒಳಗಡೆ ಹೋಗೋದಕ್ಕೆ, ಅಥವಾ ಆಕ್ಷೇಪ ವ್ಯಕ್ತಪಡಿಸ್ತಿಲ್ವಾ ಅಂತ?
ಕೆಲವೊಬ್ರು ಸಾಕಷ್ಟು ಜನ ಕುತೂಹಲದಿಂದ ಕೇಳ್ತಾರೆ. ಯಾಕಂದ್ರೆ ಆ ಹೋಟೆಲ್ five star hotel ಆಗಿರೋದ್ರಿಂದ ಸಾಮಾನ್ಯವಾಗಿ ಗಣ್ಯ ವ್ಯಕ್ತಿಗಳೇ ಆ ಹೋಟೆಲ್ ನೊಳಗೆ ಹೋಗುವಂತದ್ದು. ಬಹುತೇಕ ನಮ್ಮ ಈ ಲೋಕಲ್ ಯಾರು ಹೋಗ್ತಾರೆ ಅವರಿಗೆ ಕೂಡ ಅಚ್ಚರಿ ಆಗುತ್ತೆ, ಯಾಕೆ ಈ ರೀತಿ ಮಾಡ್ತಾ ಇದಾರೆ ಅಂತ. ಸಾಮಾನ್ಯ ನಮ್ಮ ಬೆಂಗಳೂರು ಭಾಗದ ಗಣ್ಯರು ಹೋದವರಿಗೆ ನಿಜಕ್ಕೂ ಕೂಡ ಅಚ್ಚರಿ ಅದು. ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾಕೆ ನಿತ್ಯಾನಂದ ಸ್ವಾಮೀಜಿಯನ್ನ ಇಲ್ಲಿ ಇಟ್ಟಿದ್ದೀರಾ ಅನ್ನುವಂಥದ್ದು. ಇನ್ನು ಪ್ರತಿಯೊಬ್ರು ಎಂಟ್ರಿ ಆಗ್ತಿದ್ದಂಗೆ ಅಲ್ಲಿ ದರ್ಶನ ಆಗುವಂಥದ್ದು ರಿಸೆಪ್ಷನ್ ಪಕ್ಕನೇ ಇರೋದ್ರಿಂದ ಆ ಸ್ವಾಮೀಜಿಯ ದರ್ಶನವಾಗತ್ತೆ. ಸೊ ಸಾಕಷ್ಟು ಸಮಯದಿಂದ ಇವರು ನಿತ್ಯಾನಂದ ಸ್ವಾಮೀಜಿಗೆ ಆ ಹೋಟೆಲ್ ನಲ್ಲಿ ನಿತ್ಯ ಪೂಜೆಯನ್ನ ಮಾಡ್ತಾ ಇದ್ದಾರೆ ಶಕುಂತಲಾ.
ಅಲ್ಲ, ಸ್ವಾಮಿ ಲೀಲೆ ಏನು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ, ವೀಕ್ಷಕರು ನೋಡ್ಕೊಂಡೇ ಬಂದಿದ್ದಾರೆ. ಈಗ ಹೋಟೆಲ್ನಲ್ಲೂ ಕೂಡ ಇವರದೇ ಲೀಲೆ ಜೋ ಜೋರಾಯ್ತಲ್ಲ, ಇವರು ಒಡೆತನಕ್ಕೆ ಏನಾದ್ರೂ ಸೇರ್ಕೊಂಡಿದ್ಯಾ ಆ ಹೋಟೆಲ್ ಅಂತ?
ಆ ಮಾಹಿತಿಯ ಪ್ರಕಾರ ಅದು ಕ್ರಿಶ್ಚಿಯನ್ ಮೂಲದ ಮ್ಯಾಥ್ಯೂ ಅನ್ನುವರಿಗೆ ಸೇರಿರುವಂತದ್ದು. ಅವರು ಮೂಲತಃ ಇಂಡಿಯನ್ ಅವರು, ಭಾರತೀಯರು, ಆದ್ರೆ ವಿದೇಶದಲ್ಲಿ ಅವರು ನೆಲೆಯಾಗಿದ್ದಾರೆ. ಸೊ ಅವರ ಮಾಲೀಕತ್ವದ ಹೋಟೆಲ್ ಇದು. ಬಹುಶಃ ಅವರು ಅನುಯಾಯಿಗಳು ಇರ್ಬೋದೇನೋ ಆ ನಿತ್ಯಾನಂದ ಸ್ವಾಮೀಜಿ ಅವರು, ಯಾಕಂದ್ರೆ ಅವರ ಪ್ರವಚನ ಅಥವಾ ಸಾಕಷ್ಟು ಹಿನ್ನೆಲೆ ಇರೋದ್ರಿಂದ ಅಭಿಮಾನಿಗಳು, ವಿದೇಶದ ಅಭಿಮಾನಿಗಳು ಹೆಚ್ಚು ವಿದೇಶದಲ್ಲಿ ನೆಲೆಸಿರುವವರು, ಬಹುಶಃ ಅದು ಕಾರಣ ಆಗಿದೆ ಅನ್ಸುತ್ತೆ.
Okay
ಆದ್ರೆ ನಮ್ಮವರಿಗೆ ಅದನ್ನ ನೋಡಿದವರಿಗೆ ನಿಜಕ್ಕೂ ಕೂಡ ಅದು ನಗು ತರಿಸುವಂತಹ ಪ್ರಸಂಗ ಆಗಿರುವಂತದ್ದು.
okay okay thank you ಪವಿತ್ರ ತಮ್ಮೆಲ್ಲ ಲೈವ್ ಅಪ್ಡೇಟ್ಸ್ಗಾಗಿ.